ಬಂಧುಗಳೇ, ಇವತ್ತು ಬಹಳ ದಿವಸದ ಈ ಭಾಗದ ಒಂದು ಬೇಡಿಕೆಯಾದಂಥ ಈ ಸವನಹಳ್ಳಿಯ ಮೇಲ್ಸೇತುವೆಯ ಆರೋಗ್ಯ ಒಂದು ಸೌಕರ್ಯವನ್ನ ಈ ಭಾಗದ ಒಂದು ಸಂಚಾರಕ್ಕೆ ಅನಾನುಕೂಲ ಆದಂಥ ಸಂದರ್ಭದಲ್ಲಿ ಈ ರೈಲ್ವೆ ಮೇಲ್ಸೇತುವೆ ಬೇಡಿಕೆ ಈ ಭಾಗದ ಆದಷ್ಟು ಬೇಗನೆ ಮುಗಿಬೇಕನ್ನುವಂಥ ಒಂದು ಏನು ಬೇಡಿಕೆ ಇವತ್ತು ನೆರವೇರಿದೆ. ಬಹಳಷ್ಟು ಎಲ್ಲ ನಮ್ಮ ಪಕ್ಷದ ಮುಖಂಡರು ಹಾಗೂ ಇಲ್ಲಿ ಸೇರಿದಂತೆ ಎಲ್ಲ ಹಿರಿಯರು ಎಲ್ಲರಿಗೂ ಕೂಡ ಬಹಳಷ್ಟು ಸಂತೋಷ ಆಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿಗೆ ನಾನು ಮಾತನಾಡೋದಂದ್ರೆ, ಯಾಕಂದ್ರೆ ಸ್ವಲ್ಪ ನಮ್ಮ ಆರ್ಗನೈಸರ್ ಕನ್ಫ್ಯೂಸ್ ಆಗಿ ಜನ ಬರ್ತಾರಿಲ್ಲೋ ಬರ್ತಾರಿಲ್ಲೋ ತಟ್ಟೆ ಐದಾರು ನೂರು ಕುರ್ಚಿ ಹಾಕ್ಸ್ಯಾರ, ಇಲ್ಲಿ ಸಾವಿರಕ್ಕಿಂತ ಹೆಚ್ಚು ಮಂದಿ ಸೇರಿಬಿಟ್ಟಾರ. ಹಿಂಗಾಗಿ ಸ್ವಲ್ಪ ಎಲ್ಲರೂ ಕೆಲವರು ಎಷ್ಟು ಮಂದಿ ಕೂತಾರ ಅಷ್ಟು ಮಂದಿ ನಿಂತಾರ. ಅದಕ್ಕೆ ಅವ್ರಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತೇಳಿ ಹೆಚ್ಚಿಗೆ ನಾನು ಮಾತಾಡಕ್ ಹೋಗಂಗಿಲ್ಲ. ಮುಂದೆ ನಮ್ಮ ಜ Ramesh Jigajinagi ಸಾಹೇಬರು ಆ ಬೆಳಗ್ಗೆ ಮಾತಾಡೋ ಒಂದು ಇಬ್ರು ಮಾತಾಡ್ತಾರೆ. ಯಾಕಂದ್ರೆ ಇವತ್ತು ಜನರಿಗೆ ತೊಂದರೆ ಕೊಟ್ಟು ಕಾರ್ಯಕ್ರಮ ಮಾಡುವಂತ ಅನಿವಾರ್ಯತೆ ಭಾರತೀಯ ಜನತಾ ಪಕ್ಷಕ್ಕೆ ಇಲ್ಲ. ಇವತ್ತು ನಾವೇನೇ ಇದ್ರೂ ಕೂಡ ಜನರ ಜೊತೆ ಜನರ ಒಳ್ಳೇದಕ್ಕಾಗಿ ನಾವು ಯಾವುದೇ ಕಾರ್ಯಕ್ರಮ ಮಾಡುವಂತ ಒಂದು ಯೋಜನೆ ಇರ್ತದೆ. ಆ ರೀತಿಯಲ್ಲಿ ಇವತ್ತು ಬಹಳಷ್ಟು ನಮ್ಮ ಭಾಗದಲ್ಲಿ ಮಾನ್ಯ ಸಂಸದರ ಒಂದು ವಿಚಾರಧಾರೆಯಾಗಿ ಅವರ ಒಂದು ಏನು ಪ್ರಯತ್ನದಿಂದ, ಅವರ ಅನುಭವದ ಮೇಲೆ ಪ್ರಯತ್ನದಲ್ಲೇ ಇವತ್ತು ಜಿಲ್ಲೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅನುದಾನ ತರುವಂತ ಪ್ರಯತ್ನ ಆಗಿದೆ. ಇವತ್ತು ಬಹಳಷ್ಟು ಮಂದಿಗೆ ಅಲ್ಲಲ್ಲಿ ಶಾಸಕರು ದಿನ ಗುದ್ಲಿ ಪೂಜೆ, ಆ ಪೂಜೆ, ಈ ಪೂಜೆಗೆ ಹೋಗೋದ್ರಿಂದ ಅವರೇ ಮಾಡ್ತಾರ ಬಹಳ ಮಂದಿ ತಲೆಯಾಗಿರ್ತದೆ. ಆ ಸಂಸದರ ಕೆಲಸ ಏನು ಅನ್ನುವಂಥದ್ದು ಬಹಳಷ್ಟು ಮಂದಿ ಜನರಿಗೆ ಗೊತ್ತಾಗಂಗಿಲ್ಲ. ಇವತ್ತು ಇರುವಂತ ನಮ್ಮ ಜಿಲ್ಲೆಗೆ ಎಲ್ಲ ಸಂಪರ್ಕಗಳು ಇವತ್ತು two way four way line ಆಗಿ ಪರಿವರ್ತನೆ ಆಗ್ಯಾವ. ಅದು ಎಲ್ಲಾ ಜನರಿಗೆ ಸಂಪರ್ಕಕ್ಕೆ ಅನುಕೂಲ ಆಗುವಂತ ಕೆಲಸವನ್ನ ಇವತ್ತು ಸೋಲಾಪುರ ಒಂದು ಆಗ್ಬೇಕಂದ್ರೆ ಎಷ್ಟೋ ವರ್ಷ ಸಮಯ ತಗೊಂಡಿತ್ತು. ಬಹಳಷ್ಟು ವರ್ಷ ನಂತರ ಸೋಲಾಪುರ ಫೋರ್ ವೇ ಲೈನ್ ಬೇಡಿಕೆ ಪೂರ್ತಿಯಾಗಿ ಆ ಸಂಚಾರಕ್ಕೆ ಅನುಕೂಲ ಆಯ್ತು. ಅದಾದ ನಂತರ ಈ ಕೋಲಾರ ಏನ್ ಬಾಗಲಕೋಟೆ ಈ ರೋಡ್ ಕೂಡ ಫೋರ್ ವೇ ಆಗಿ ಪರಿವರ್ತನೆಯಾಗಿ ಇವತ್ತು ಇದನ್ನು ಕೂಡ ಅಪ್ಗ್ರೇಡ್ ಆಗಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳಿ, ಈ ಜೊತೆನೆ ಇವತ್ತು ಇಂಡಿ ರಸ್ತೆಯನ್ನು ಕೂಡ ಟೂ ವೇ ಲೈನ್ ಆಗಿ ಅದು ಕೂಡ ಪರಿವರ್ತನೆ ಆಗಿದೆ. ಇವತ್ತು ಚಿಕ್ಕೋಡಿ ಅದೇ ನಮ್ಮ ಅಥಣಿ ರೋಡು, ಆಮೇಲೆ ಸಿಂದಗಿ ರೋಡು ಇವೆಲ್ಲವೂ ಕೂಡ ಪರಿವರ್ತನೆ ಆಗಿದ್ದು ಅಪ್ಗ್ರೇಡ್ ಆಗಿದ್ದು ನಮ್ಮ ಮಾನ್ಯ ಸಂಸದರಂತ Ramesh Jigajinagi ಸಾಹೇಬರ ಒಂದು ನೇತೃತ್ವದಲ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೇನೆ. ಇಷ್ಟೊಂದು ಕೆಲಸ ಕಾರ್ಯಗಳನ್ನ ಮಾಡಿದ್ರು ಕೂಡ ಯಾವುದೇ ಪ್ರಚಾರದ ಗೀಳನ್ನ ಅವರು ತಮಗೆ ಅಂಟಿಸ್ಕೊಳ್ಳಕ್ ಹೋಗಂಗಿಲ್ಲ. ಬಹಳಷ್ಟು ನಮ್ಮ ಆ ಕಾರ್ಯಕರ್ತರು ಎಲ್ಲರೂ ಕೂಡ ನೀವು ಮಾಡಿನ ಅಂತ ಹೇಳ್ರಿ ಸಾಹೇಬ್ರಂದ್ರೆ ಯಾವುದೇ ಕೆಲಸ ಇವತ್ತು ಮಾಡಿದಂಥದ್ದು ನಾನು ಮಾಡೀನಿ ಅನ್ನುವಂಥ ಜಾಯಮಾನ ಅವ್ರಿಗಿಲ್ಲ. ಅವ್ರಿಗೆ ಆ ರಾಜಕಾರಣಿ ಶೈಲಿ ಏನದ ಅದನ್ನ ನಾವು ಬದಲಾವಣೆ ಮಾಡ್ಕೋರಿ ಅಂತ ಹೇಳಕ್ ನಾವು ಯಾರು ಹಿರಿಯರಿಲ್ಲ. ಅವ್ರು ಹೆಂಗಾದ್ರೆ ಹಂಗೆ ಇರ್ಲಿ. ಆದ್ರೆ ನಾವೇನದ ಪಕ್ಷದ ಕಾರ್ಯಕರ್ತರು ಅವ್ರು ಏನ್ ಮಾಡ್ಯಾರ ಅನ್ನುವಂಥದ್ದು ಜನರಿಗೆ ತಿಳಿಸುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ, ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಒಬ್ಬ ಹಿರಿಯ ಸಂಸದರು ನಮ್ಮ ಜಿಲ್ಲೆಗೆ ಸಿಕ್ಕಿದ ನಮ್ಮೆಲ್ಲ ಸೌಭಾಗ್ಯ. ಇವತ್ತು ನಮ್ಮ ಜಿಲ್ಲೆಗೆ ಆಗಬೇಕಾದಂಥ ಕೆಲಸ ಕಾರ್ಯಗಳು ಇವತ್ತು ನೋಡ್ರಿ, Bijapur ಆ ರಿಂಗ್ ರೋಡು ಬಹಳಷ್ಟು ವರ್ಷಗಳ ಹಿಂದೆ ಅವರೇ ಮಂಜೂರು ಮಾಡಿದ್ರು, ಇದು ಪೂರ್ತಿ ಸಿಟಿ ಒಳಗಡೆ ಬಂದ್ಬಿಟ್ಟಿತ್ತು. ಅದನ್ನ ಕಂಡು ಇವತ್ತು ಏನು ರಾಜ್ಯದ ಒಂದು ಇಲ್ಲಿ ಪ್ರಪೋಸಲ್ ಹೋಗಿತ್ತು, ಅದಕ್ಕೆ ಏಳ್ನೂರ ಐವತ್ತು ಕೋಟಿ ರೂಪಾಯಿಗಳ ಬಿಡುಗಡೆ ಮಾಡುವಂಥ ಕೆಲಸವನ್ನ ಸನ್ಮಾನ್ಯ Ramesh Jigajinagi ಸಾಹೇಬರು ಮಾಡಿದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿಕ್ ಬಯಸ್ತೇನೆ. ಇದ್ರ ಜೊತೆನೆ ಇವತ್ತು ವಿಜಯಪುರ ಜಿಲ್ಲೆ ಇರ್ಬೋದು, ಕಡಿ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಶಾಸಕರ ಕ್ಷೇತ್ರಕ್ಕೆ ಎಂಟು ಕೋಟಿ ರೂಪಾಯಿ ಪ್ರಧಾನಮಂತ್ರಿ ಸಡಕ್ ಯೋಜನೆಯಲ್ಲಿ ಬಿಡುಗಡೆ ಆಗಿದೆ. ಅದನ್ನೇ ಇವತ್ತೆಲ್ಲರೂ ಕೂಡ ಅಲ್ಲಲ್ಲಿ ಶಾಸಕರು ಉದ್ಘಾಟನೆ ಮಾಡುವಂತ ಕೆಲಸವನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ರೈಲ್ವೆ ಸ್ಟೇಷನ್ ಮೇಲ್ದರ್ಜೆಗೆ ಸೋತಿರೋದು ಬ್ರಿಟಿಷ್ ಕಾಲದಾಗ ಆಗಿತ್ತು. ಅದು ನಾವು ಸಣ್ಣವ್ರಿಗಿಂತ ಮೊದಲೇ ಅದು ಎಟ್ಟಿತ್ತು ಸ್ಟೇಷನ್ ಅಟ್ಟಿತ್ತು, ಹೊಸದು ಆಗಿತ್ತಿಲ್ಲ. ಅದನ್ನು ಕೂಡ ಪರಿವರ್ತನೆ ಮಾಡುವಂಥದ್ದು ನರೇಂದ್ರ ಮೋದಿಯವರು Ramesh Jigajinagi ಅವರ ಕಾಲದಲ್ಲಿ ಆಯಿತು ಅನ್ನುವಂಥ. ಯಾಕಂದ್ರೆ ಇವತ್ತು ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅವರು ಚುಕ್ಕಾಣಿ ಹಿಡಿದ ನಂತರ ಬಹಳಷ್ಟು ಪರಿವರ್ತನೆ ಮತ್ತು ಬದಲಾವಣೆಗಳನ್ನ ಧಾರ್ಮಿಕವಾಗಿರ್ಬೋದು, ಅಭಿವೃದ್ಧಿ ಕೆಲಸವನ್ನ ಮಾಡುವಂತ ಪ್ರಯತ್ನವನ್ನ ಸನ್ಮಾನ್ಯ ನರೇಂದ್ರ ಮಾಡಿದಂಥ ಸಂದರ್ಭದಲ್ಲಿ ಈ ನಮ್ಮಲ್ಲಿ ಜಿಲ್ಲೆಯಲ್ಲಿರುವಂಥ ಹಿರಿಯ ರಾಜಕಾರಣಿಗಳಂತ ಸನ್ಮಾನ್ಯ Ramesh Jigajinagi ಅವರ ಅನುಭವದ ಮೇರೆಗೆ ನಮ್ಮ ಜಿಲ್ಲೆಯಲ್ಲಿ ಏನು ಆಗ್ಬೇಕಾಗಿದೆ, ಇವತ್ತು ಈ ಭಾಗ ಇರ್ಬೋದು, ಇಂಡಿ ಭಾಗ ಇರ್ಬೋದು, ಹಲವಾರು ಕುಡಿಯುವ ನೀರಿದ್ದ ಜಲವಂತ ಸಮಸ್ಯೆಗಳನ್ನು ಕೂಡ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಅನುದಾನ ತರುವ ಮುಖಾಂತರ ಅವನ್ನೆಲ್ಲವೂ ಕೂಡ ಬಗೆಹರಿಸಂತ ನಮ್ಮ ಜಿಲ್ಲೆಯ ಸಂಸದರು ಅನ್ನುವಂಥ ಮಾತನ್ನು ಹೇಳಿ, ಇನ್ನೂ ಮೂರು ವರ್ಷ ಅವರು ನಾಲ್ಕು ವರ್ಷ ಅವಧಿಯೊಳಗೆ ಇನ್ನೂ ಹಲವಾರು ಯೋಜನೆಗಳು ಇವತ್ತು ಏನೇನು ತರಬೇಕನ್ನುವಂಥ ಪ್ರಯತ್ನ ಒಳಗಿದ್ದಾರೆ, ಅವೆಲ್ಲ ಕೂಡ ಯಶಸ್ವಿ ಆಗ್ತದೆ ಅನ್ನುವಂಥ ವಿಶ್ವಾಸನ ವ್ಯಕ್ತಪಡಿಸಿ, ಅವರು ಏನು ನಮ್ಮ ಜಿಲ್ಲೆಯಲ್ಲಿ ಅಭಿವೃದ್ಧಿ ಕಾರ್ಯದ ಒಂದು ನಾನು ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಬಹಳಷ್ಟು ಕಡೆ ನಾವು ಬೆಳ್ಳು ಬೇಣ್ಣವರು, ಬುಸ್ನೂರವ್ರು ಎಲ್ಲ ಎಮ್ ಎಲ್ ಎ ಇದ್ದಕ್ರೆ ಫಂಡ್ ಕೊಟ್ಟು ನಾವೆಲ್ಲ ಬೋರ್ಡ್ ಹಾಕ್ಸ್ಕೋತೀರಿ, ಗೊತ್ತ ನಿಮ್ಗೆ. ಶಾಸಕರ ಅನುದಾನದಲ್ಲಿ ಎರಡು ಲಕ್ಷ ರೂಪಾಯಿ ಅಂತೇಳಿ ಹತ್ತು ಸಾವಿರ ರೂಪಾಯಿ ಖರ್ಚು ಅದಕ್ಕೆ ಆಗ್ತಿತ್ತು ಪೇಂಟಿಂದ ಅದಕ್ಕೆ. ಹಂಗ ಜಿಗಜಿಣಗಿ ಸಾಹೇಬರು ಐದು ಕೋಟಿ, ಎರಡು ಕೋಟಿ, ನಾಲ್ಕು ಕೋಟಿ ಕೇಂದ್ರ ಸರ್ಕಾರ ಬಂದಿದ್ದು ಎಲ್ಲ ಜನರಿಗೆ ಅಲ್ಲೆಲ್ಲಿ ಹಳ್ಳ್ಯಾಗ ಎಲ್ಲಿ ಹೇಳ್ತಾ ಅಲ್ಲಿ ಕೊಟ್ಟಾರ. ಅದು ಎಲ್ಲಾರು ಒಂದ್ ಗಂಟೆ ಬೋರ್ಡ್ ನೋಡ್ರಿ ಯಾರ್ದಾರ ಸಂಸದರ Ramesh Jigajinagi ನಿಧಿ ಅನ್ನುವಂಥದ್ದು. ಹಿಂಗಿದ್ದವ್ರು ಬಹುಶಃ ದೇಶದಾಗ ಮೊದಲೇ ಇದ್ದವ್ರು ಕಾಣಿಸ್ತಾ ಇವರು. ಬಹುಶಃ ಮೊದಲೇ ಸಂಸದರು ಯಾರಾದ್ರೂ ಇದ್ರ ಹೆಸರು ಹಾಕೊಳ್ಳೋರ್ದವ್ರು ಅಂದ್ರೆ Ramesh Jigajinagi ಅವರು ತನ್ನಸ್ತದ. ಬಹುತೇಕ ಎಲ್ಲಿಗೆ ನಾರೇ ನೋಡಿಲ್ಲ, ಎಲ್ಲ ಹಳ್ಳ್ಯಾಗ ನಾನು ಇಂಡಿ ಸಿಂದಿಗೆ ಎಲ್ಲ ಕಡೆ ಅಡ್ಡಾಡ್ತಿರ್ತೀನಿ. ಆದ್ರೆ ನಮ್ಮ ಎಲ್ಲೆಲ್ಲಿ ಕೊಟ್ಟಿವಿ ನಾವೆಲ್ಲ ಹಾಕೊಂಡಿವಿ, ನಾವು ನಮ್ಮ ಹಿಡ್ಕೊಂಡೆ. ಆದ್ರೆ ಅಂತ ಒಬ್ಬ ಸಭ್ಯ ಹಿರಿಯ ಒಬ್ಬ ಅನುಭವಿ ಸಂಸದರು ರಾಜಕಾರಣಿಗಳು ನಮ್ಮ ಜೊತೆ ಇದ್ದವರು ಎನ್ನುವಂಥದ್ದೇ ನಮ್ದೆಲ್ಲ ನನ್ನ ವೈಯಕ್ತಿಕವಾಗಿ ನನ್ನ ಸೌಭಾಗ್ಯ ಅಂತ ನಾನು ಈ ಸಂದರ್ಭ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ರಾಜಕಾರಣಿಗಳು ಬರೋದು ಹೋಗುವಂಥದ್ದು ಭಾಳಷ್ಟು ನೋಡಿದ್ವಿ. ಎಂಬತ್ಮೂರಲ್ಲಿ ಅವ್ರು ರಾಜಕಾರಣ ಬಂದಾಗ ನಾನು ಇನ್ನ ಏಟ್ ಕ್ಲಾಸ್ನಾಗಿದ್ದೆ ಅವಾಗ. ಈಗ ಐವತ್ತ ಆರು ನನ್ನ ವಯಸ್ಸು. ಅವಾಗ ಎಂಬತ್ಮೂರು ಎಂಬತ್ಮೂರಾಗ ಅವರು ರಾಜ್ಯದ ಗೃಹ ಮಂತ್ರಿ ಆಗಿದ್ದರು ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆದಾಗ. ನಾವೆಲ್ಲ ಹೆಲಿಕಾಪ್ಟರ್ ಬಂದಾಗ ನೋಡಕ್ಕೆ ಹೋಗಿದ್ದೆ. ಅದನ್ನ ಸುಮ್ಮನೆ ನೆನಪು ಮಾಡ್ಕೊಳಕ್ ಬಯಸ್ತೀನಿ. ನಮ್ಮ ಮನ್ಯಾಗ ಹೇಳೋದು ನಗ್ತಾರೆ, ನಮ್ಮ ಹೆಂಡತಿ ಹೇಳ್ದೆ ನಾ, ಸಾಹೇಬರು ಮಿನಿಸ್ಟರ್ ಇದ್ದಾಗ ನಾ ಚಡ್ಡಿ ಹಾಕೋತಿದ್ದೆ ನಾನು ಅಂತ ಹೇಳಿ ನಾನು ಈಗ ಇಡ್ತಕ್ಕಿದ್ದೆ. ಅವಾಗಿನಿಂದ ನಾವು ನೋಡಿ ಅವ್ರು ಇನ್ನೂ ಪಾ ತನಾನು ನಮ್ಮನೇ ಯಾಕೆ ನಿಂತ್ ಕಿಸಿಂದ ಬರ್ರಿ ಅಣ್ಣವ್ರು ಬರ್ರಿ ಅಣ್ಣವ್ರು ಅಂದಾಗ ನಮಗೆ ನಾಚಿಕೆ ಬರ್ತಿರ್ತದೆ. ಎಷ್ಟು ಒಳ್ಳೆಯತನ. ಬಹುತೇಕ ಒಬ್ಬ ಇಷ್ಟು ವರ್ಷದ ಅಧಿಕಾರ, ಏಳು ವರ್ಷ ಎಂ ಪಿ, ನಾಲ್ಕು ಸಲ ಎಮ್ ಎಲ್ ಎ, ಮೂರು ಸಲ ಮಂತ್ರಿ, ನಾಲ್ಕು ಸಲ ಮಂತ್ರಿ ಆದಂಥವ್ರು ಒಂದೇ ಸಲ ಎಮ್ ಎಲ್ ಎ ಆದ್ರೆ ನಮ್ಗೆ ಎಟ್ಟೆಟ್ಟು ಬಂದಿರ್ತಾವು. ಏನೇನೋ ಮಾತಾಡೋ ಭಯ ಭಾಷೆ ಚೇಂಜ್ ಆಗಿಬಿಟ್ಟಿರ್ತದ ನಮ್ಮದು. ರೀ ಯಾಕೆ ಅವ್ರಿಗೆ ಮತ್ತೆ ಬೇರೆ ಬೇರೆ ಮಾತಾಡ್ಕೋತ ಹೊಂಟ್ಬಿಟ್ಟಿರ್ತಾವ ಎಲ್ಲ ಹೆಂಗೆ ಮಾತಾಡ್ಕೋತ ನಮ್ದೆಲ್ಲಾನು ಸ್ಟೇ ಸೈಡ್ ಚೇಂಜ್ ಆಗಿಬಿಟ್ಟಿರ್ತದೆ. ಆದ್ರೆ ನಾಲ್ಕು ಸಲ ಮಂತ್ರಿಯಾಗಿ, ಏಳು ಸಲ ಎಂ ಪಿ ಆಗಿ, ನಾಲ್ಕು ಸಲ ಎಮ್ ಎಲ್ ಎ ಆದವರು ಇವತ್ತು ಇಷ್ಟು ಸರಳ ಜೀವನ ಅವರಲ್ಲಿ ಕಲಿಬೇಕಂತ ಬಹಳಷ್ಟು ಅಂಶಗಳು ನಮ್ಮ ಜೊತೆ ಇದಾವೆ. ಇನ್ನೂ ನಮ್ಮ ಜಿಲ್ಲೆಗೆ ಹೆಚ್ಚಿನ ಅಭಿವೃದ್ಧಿಯನ್ನ ಕಾರ್ಯವನ್ನು ತರ್ತಾರ. ನಾ N T P C L ಅವೆಲ್ಲ ಹೇಳಕ್ ಹೋಗಂಗಿಲ್ಲ, ಹೇಳ್ಕೋತ ಹೋದ್ರೆ ಒಂದು ತಾಸು ಅದೇ ಆತು, ಇಟ್ಟೋತನ ಭಾಳ ಭಾಷಣ ಮಾಡಂಗಿಲ್ಲ ಅಂತೇಳಿ ಮತ್ತೆ ಅದೇ ಮಾಡ್ದಂಗೆ ಆಕ್ಕದ. ಅದಕ್ಕೆ ಅವರ ಒಂದು ಬೆನ್ನಿಗೆ ನಾವೆಲ್ಲರೂ ನಿಲ್ಲೋಣ. ಇನ್ನೂ ನಮ್ಮ ಜಿಲ್ಲೆಯಲ್ಲಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಆಗಲಿ ಅಂತ ಈ ಸಂದರ್ಭದಲ್ಲಿ ಅಪೇಕ್ಷಿಸಿ ಎರಡು ಮಾತಿಗೆ ವಿರಾಮ ಮಾಡ್ತೀನಿ. ಜೈ ಹಿಂದ್, ಜೈ ಬೋಲೋ ಭಾರತ್ ಮಾತಾ ಕಿ.
ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ Ramesh Jigajinagi ಸಾಹೇಬರು ಆಗಮಿಸಿದ್ದಾರೆ ಮತ್ತು ಮಾಜಿ ಸಚಿವರುಗಳು ಆಗಮಿಸಿದ್ದಾರೆ, ಜಿಲ್ಲಾ ಅಧ್ಯಕ್ಷರು ಆಗಮಿಸಿದ್ದಾರೆ, ಎಲ್ಲ ಮತಕ್ಷೇತ್ರದ ಮುಖಂಡರುಗಳು ಆಗಮಿಸಿದ್ದಾರೆ. ಎಲ್ಲರೂ ಕೂಡ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕಾಗಿ ವಿನಂತಿ.